ಕೊಟ್ಟಿಲ್ಲ ಸ್ವಾಮಿ ಕೊಡ್ತೀವಿ ಅಂತೇಳಿ ಫೋಟೋನು ಕೂಡ ತೋರಿಸಿಲ್ಲ ಅವರ ಪಕ್ಷದ ಶಾಸಕರಿಗೆ ಲೆಟ್ರು ಬರೆದಿದ್ದಾರೆ ಅಷ್ಟೇನೇ ಐವತ್ತು ಕೋಟಿ ಬರೋಕ್ಕಿನ್ನೂ ಎಷ್ಟು ತಿಂಗಳಾಗುತ್ತೋ ವಿರೋಧ ಪಕ್ಷ ಎಷ್ಟು ಕೊಡ್ತಾರೋ ಇದು ಯಾವುದ್ರ ಬಗ್ಗೆನು ಕೂಡ ಸ್ಪಷ್ಟನೆ ಇಲ್ಲ ನಿಜವಾಗ್ಲೂ ಕೂಡ ದುರ್ದೈವ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳೋ ಅಥವಾ ಕಾಂಗ್ರೆಸ್ ಶಾಸಕರಿಗೆ ಮುಖ್ಯಮಂತ್ರಿಗಳು ಇವತ್ತು ಅನ್ನೋ ರೀತಿಯಲ್ಲಿ ಇವತ್ತು ಜನ ಚರ್ಚೆ ಮಾಡ್ತಾ ಇದ್ದಾರೆ ಎಲ್ಲಾ ಕ್ಷೇತ್ರಲ್ಲೂ ಕೂಡ ಇವತ್ತು ಶಾಸಕರು ಪರದಾಡ್ತಾ ಇದ್ದು ಅವನ ಅನುದಾನ ಶಿವಕುಮಾರ್ ಅಭಿವೃದ್ಧಿಗೆ ಕೇಳಿ ರಾತ್ರಿ ಹೋಗಿ ಯಾರನ್ನ ಮಧ್ಯರಾತ್ರಿ ಭೇಟಿ ಮಾಡೋದ್ರ ಬಗ್ಗೆ ಮಾಹಿತಿ ಇಲ್ಲ ಅವ್ರಿಗೆ ಹಗರಣ ರಾಜ್ಯದಲ್ಲಿ ಗಣ ಕೊಪ್ಪಳದಲ್ಲಿ ಕೇಡಿಯಲ್ಲಿ ಎಪ್ಪತ್ತೆರಡು ಕೋಟಿ ಆಗುತ್ತೆ ಸರಿ ಇಲ್ಲಿ ಪಕ್ಷಗಳು ವಿರುದ್ಧ ಮಾಡ್ತಾರೆ ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ಎಪ್ಪತ್ತೆರಡು ಕೋಟಿ ಹೊತ್ತು ಕಾಮಗಾರಿ ನಡೆದೇ ಇದ್ರು ಕೂಡ ಬಿಲ್ಲುಗಳನ್ನು ರೈಸ್ ಮಾಡಿ ದುಡ್ಡು ಹೊಡೆದಿರ್ತಕ್ಕಂಥ ಪ್ರಕರಣ ನಾನು ಕೂಡ ಪತ್ರದಲ್ಲಿ ನೋಡಿದ್ದೇನೆ ಸಾಕಷ್ಟು ನಡೀತಾ ಇದೆ ಕೆ ಆರ್ ಐ ಡಿ ಇಲಾಖೆಯಲ್ಲಿ ಎಪ್ಪತ್ತೆರಡು ಕೋಟಿ ರೂಪಾಯಿ ಕಾಮಗಾರಿ ಆಗದೇನೆ ಬಿಲ್ ಅನ್ನ ಇವತ್ತು ರೇಸ್ ಮಾಡಿ ದುಡ್ಡು ನೋಡಿದಿರ್ತಕ್ಕಂಥದ್ದು ಸಾಧನೆಗಳು ಚರ್ಚೆ ಮಾಡಿದ್ದಾರೆ ಇದನ್ನ ಇದ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನ ಕೈಗೊಂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಂಡವಾಳ ಬಯಲ್ ಮಾಡಿದ್ರಿಂದ ಹಗರಣ ಹೊರಗೆ ಹಾಕಿದ್ರಿಂದ ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ ತನಿಖೆ ವಾಲ್ಮೀಕಿ ಸಂಬಂಧಪಟ್ಟಂಗೆ ನಾಗೇಂದ್ರಿಗೆ ದೇವಿಗೆ ಹೋಗ್ಬಂದ್ರು ಮಾಡಿ ಹೋರಾಟ ಮಾಡ್ವಿ ವಾಲ್ಮೀಕಿ ಚೇರ್ಮನ್ ಬಸನ್ ಶಾಸಕರ ಬಗ್ಗೆ ಅಲ್ಲರಿ ಅವ್ರನ್ನೇ ನಾವು ಪಾರ್ಟಿ ಪಾರ್ಟಿ ತಗೊಳ್ಳೋ ಪ್ರಶ್ನೆನೂ ಇಲ್ಲ ಅದ್ರ ಬಗ್ಗೆ ಚರ್ಚೆನೂ ಇಲ್ಲ ಇದೆಲ್ಲವೂ ಕೂಡ ತನಿಖೆ ನಡೀತಾ ಇದೆ ಕೋರ್ಟ್ ಅಲ್ಲಿ ಇವತ್ತು ವ್ಯಾಜ್ಯ ಇದೆ ಎಲ್ಲವೂ ಕೂಡ ಇತ್ಯರ್ಥ ಆಗ್ತದೆ ಶ್ರೀರಾಮುಲು ಅವರು ಜನಾರ್ದನ್ ರೆಡ್ಡಿ ಅವರು ನಮ್ಮ ಪಕ್ಷದ ದೊಡ್ಡ ಶಕ್ತಿ ಅವರು ಯಾವತ್ತೂ ಕೂಡ ಒಂಟಾಗಿ ಒಂದಾಗಿ ಹೋದಾಗ ಭಾರತೀಯ ಜನತಾ ಪಾರ್ಟಿ ಹೆಚ್ಚು ಸ್ಥಾನಗಳನ್ನು ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಗೆದ್ದಿದ್ದೇವೆ ಸಂತೋಷ ಇದೆ ಅವರಿಬ್ಬರೂ ಸಹ ಪಕ್ಷದ ಬಗ್ಗೆ ನಿಷ್ಠೆನ ಇಟ್ಕೊಂಡು ಪಕ್ಷವನ್ನು ಸಂಘಟನೆ ಬಲಪಡಿಸ್ತೇವೆ ಅಂತೇಳಿ ಅವರು ಕೂಡ ನನಗೆ ಸಹಕಾರ ನೀಡ್ತಾ ಇದ್ದಾರೆ ತುಂಬ ಸಂತೋಷ ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ